ಅಮ್ಮ, ಅಡುಗೆ ಮಾಡ್ತಾ ಇದ್ದೀರಾ?
ಹಾಂ ಹೌದು, ಅಡುಗೆ ಮಾಡ್ತಾ ಇದ್ದೀನಿ. ಅಸ್ಸಲಾಮ್ ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ಇವತ್ತು ಸಂಡೇ ಆಗಿರೋದ್ರಿಂದ ನಾನು ಕೀಮಾ ತರಿಸಿದ್ದೀನಿ, ಮಟನ್ ಕೀಮಾ. ಅದು ಕೈಮಾ ಸಾಂಬಾರು ಮತ್ತು ವಡೆ ವಡೆ ಥರ ಮಾಡ್ತೀವಿ ನಾವು, ಅದನ್ನು ಮಾಡ್ತಾ ಇದ್ದೀನಿ. ಬನ್ನಿ, ನಿಮಗೂ ಹೇಳ್ಕೊಡ್ತೀನಿ ಹೇಗೆ ಅಂತ. ನಾವು ನಾವು ನಮ್ಮ ಮನೆಗಳಲ್ಲಿ ಹೇಗೆ ಮಾಡ್ತೀವಿ ಅಂತ ಹೇಳ್ಕೊಡ್ತೀನಿ, ಬನ್ನಿ
ಬೋಲೋ ಹೊರ.
ಬನ್ನಿ ಬನ್ನಿ. ನೋಡಿ, ಅರ್ಧ ಕೆ ಜಿ ಮಟನ್ ಕೀಮಾ ತೊಗೊಂಡಿದ್ದೀನಿ. ಇದು ನೋಡಿ ಸ್ವಲ್ಪ ದಪ್ಪ ದಪ್ಪ ಇದೆ. ಇನ್ನೂ ಸ್ವಲ್ಪ ನಾವು ಮಿಕ್ಸಿ ಜಾರಲ್ಲಿ ಹಾಕಿ ಇನ್ನೂ ಸ್ವಲ್ಪ ರುಬ್ಕೋಬೇಕಾಗುತ್ತೆ. ಇಷ್ಟು ದಪ್ಪ ಇದ್ದರೆ ಉಂಡೆ ಬರಲ್ಲ. ಹಾಗಾಗಿ ಸಾಂಬಾರಿಗೆ ಬೇಕಾಗೋದು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಏಲಕ್ಕಿ. ಆಮೇಲೆ ರುಬ್ಬುವಾಗ ಹಾಕೋತೀನಿ. ಮತ್ತು ನನಗೆ ಸಾಂಬಾರು ಸ್ವಲ್ಪ ಜಾಸ್ತಿ ಬೇಕಾಗಿದೆ, ಅದಕ್ಕೆ ಅರ್ಧ ಹೋಳು ಕಾಯಿ ಮತ್ತು ಒಂದು ನಾಲ್ಕೈದು ಟೊಮೊಟೊ ತೊಗೊಂಡಿದ್ದೀನಿ. ಮತ್ತು ಹುರ್ಗಡ್ಲೆ ಹುರ್ಗಡ್ಲೆ ಪೌಡರ್ ಮಾಡ್ಕೋಬೇಕು, ನೀರು ಹಾಕ್ತೇನೆ. ಇದು ಕೈಮಾಗೆ ಮಿಕ್ಸ್ ಮಾಡೋದಕ್ಕೆ ಪೌಡರ್ ಮಾಡ್ಕೋಬೇಕು. ಆಮೇಲೆ ಕೈಮಾಗೆ ಹಾಕೋ ಕಲ್ಸ್ಕೊಳ್ಳೋಕ್ಕೆ ಈ ಸಾಂಬಾರ್ದೇ ಮಸಾಲೆ ರುಬ್ಬಿರ್ತೀವಲ್ಲ, ಅದನ್ನೇ ಸ್ವಲ್ಪ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಅದನ್ನೇ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಮತ್ತು ಏನು ಅಂದರೆ ಅದ್ರ ಜೊತೆಗೆ ಮೆಣಸಿನ ಪುಡಿ, ಉಪ್ಪಿನ ಪುಡಿ ಅದೆಲ್ಲ ಹಾಕ್ತೀನಿ, ತೋರಿಸ್ತೀನಿ ನಾನು ನಿಮಗೆ ಹೇಗೆ ಮಾಡಬೇಕು ಅಂತ, ಸರಿನಾ? ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಹೋಟೆಲಲ್ಲಿ ಮಾಡ್ದ ಮಾಡೋ ಹಾಗಿರುತ್ತೆ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಮಾಡ್ಕೊಳ್ಳೋದು ಬೇಗ ಬೇಗ. ತೊಳೆದು ಆವಾಗಲೇ ತಂದಾಗಲೇ ನಾನು ತೊಳೆದ್ಬಿಟ್ಟು ಇದು ಮಾಡಿ ಇಟ್ಟಿದ್ದೀನಿ ನೀರೆಲ್ಲ. ಇವಾಗ ನಾನು ಸ್ವಲ್ಪ ಸ್ವಲ್ಪ ಹಾಕಿ ರುಬ್ಕೋತೀನಿ, ಯಾಕಂದರೆ ಒಟ್ಟಿಗೆ ಆಗಲ್ಲ. ರುಬ್ಕೊಂಡಾಯ್ತು ಇದು ಮಟನು. ಯಾಕೋ ಸ್ವಲ್ಪ ಇವತ್ತು ದಪ್ಪ ದಪ್ಪದಾಗಿ ಇದು ಮಸ್ಕೊಂಡು ಬಂದ್ಬಿಟ್ಟಿದ್ದಾರೆ. ಜಾರ್ಗೆ ಹಾಕೋತೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಶುಂಠಿ, ಒಂದಿಷ್ಟು ಚಕ್ಕೆ, ಒಂದಿಷ್ಟು ಲವಂಗ, ಒಂದೆರಡು ಏಲಕ್ಕಿ.
ಮಸಾಲೆ ಒಂದು ರುಬ್ಬಿದ್ದೀನಿ, ಫ್ರೈ ಆಗೋವರೆಗೆ ಎಣ್ಣೆ ಹಾಕೊಳ್ಳೋದ. ಇದು ರುಬ್ಬಿದ್ದೀವಲ್ಲ, ಈ ಮಸಾಲೆನೇ ಸ್ವಲ್ಪ ಕೀಮಾಗೆ ಹಾಕ್ಕೋಬೇಕು. ಒಂದೆರಡು ಮೂರು ಸ್ಪೂನ್ ಹಾಕ್ಕೊಳ್ಳೋದ. ಹ್ಞೂ ಮಿಕ್ಕಿದ್ದು ಸಾಂಬಾರಿಗೆ ಒಗ್ಗರಣೆಗೆ. ಮತ್ತು ಒಟ್ಟಿಗೆನೇ ರುಬ್ಬಿಟ್ಟು ಅದೆಲ್ಲ ಮಾಡ್ಬೋದು. ಅದು ಬೇರೆ ಇದು ಬೇರೆ ಯಾಕೆ ಅಂತ ಹೆಂಗೂ ನಾವು ಮಸಾಲೆ ರುಬ್ಕೊಂಡಿರ್ತೀವಲ್ಲ ಸಾಂಬಾರಿಗೆ, ಅದನ್ನೇ ಸ್ವಲ್ಪ ಎತ್ಕೊಂಡು ಮಾಡಿದ್ರೆ ಬೇಗ ಆಗುತ್ತೆ. ಸ್ವಲ್ಪ ಸ್ವಲ್ಪ ಪುದೀನ ಹಾಕೋದಾ. ಇದು ಚೆನ್ನಾಗಿ ಫ್ರೈ ಆಗ್ತಾನೆ ಇರಲಿ. ಎಂತ ಇನ್ಮೇಲೆ ನಮ್ಮ ಮನೆಗಳಲ್ಲಿ ನಾನ್ ವೆಜ್ ಜಾಸ್ತಿ ಇರುತ್ತೆ. ಯಾಕೆ ಅಂದರೆ ರಂಜಾನ್ ಬಂತು ಅಲ್ವಾ, ಆವಾಗ ಉಪವಾಸ ಇರ್ತೀವೆಲ್ಲ ಡೈಲಿ. ಎಲ್ಲರಿಗೂ ಕೆಲವು ಮನೆಗಳಲ್ಲಂತೂ ನಾನ್ ವೆಜ್ ಡೈಲಿ ಕಂಪಲ್ಸರಿ ಇರಲೇಬೇಕು. ಹಾಗೆ ನಾವು ನೋಡೋದ, ಟ್ರೈ ಮಾಡೋದ. ಆದರೆ ಜಾಸ್ತಿ ಉಪವಾಸ ಇರ್ತೀವಿ ಮತ್ತು ಈಟ್ ಜಾಸ್ತಿ ಆಗುತ್ತೆ, ಹಾಗಾಗಿ ಸ್ವಲ್ಪ ಕಡಿಮೆ ಮಾಡೋದ ಅಂದ್ಕೊಂಡಿದ್ದೀನಿ ನಾನು. ನೋಡೋದ ಹೇಗೆ ಮಾಡ್ತೀನಿ ಅಂತ. ಮತ್ತು ರಂಜಾನ್ದು ಒಂದು ತಿಂಗಳು ರಂಜಾನ್ ಉಪವಾಸ ಇರುತ್ತಲ್ವ, ಅದ್ರದ್ದು ಏನಾದರೂ ಬ್ಲಾಗ್ ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ, ಅದನ್ನು ಪೂರ್ತಿ ಬ್ಲಾಗ್ ಮಾಡ್ತೀನಿ, ಸರಿನಾ? ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳೋದ, ಅಷ್ಟು ಖಾರದ ಪುಡಿ ಹಾಕೋದ, ಸ್ವಲ್ಪ ಹಾಕ್ತೀನಿ. ನಿನ್ನೆ ಏನೋ ಸಾಂಬಾರು ಖಾರ ಆಗೋಗಿದೆ ಅಂತ ಇದ್ರು, ತರಕಾರಿ ಕುರ್ಮ, ಅದಕ್ಕೆ ಸ್ವಲ್ಪ ಹಾಕಿದ್ದೀನಿ. ಅದಕ್ಕೆ ಇದು ಚೆನ್ನಾಗಿ ಫ್ರೈ ಆಗಬೇಕು, ಎಣ್ಣೆ ಬಿಡಬೇಕು, ಸರಿನಾ? ಏನಾದರೂ ಕೀಮಾದಲ್ಲಿ ಮೂಳೆ ಎಲ್ಲ ಕೊಡ್ತಾರೆ, ಹಾಕ್ಸ್ಕೊಂಡು ಬರ್ತೀವಿ ನಲ್ಲಿ ಮೂಳೆ ಎಲ್ಲ. ಎಕ್ಸ್ಟ್ರಾ ಒಂದು ಫಿ ಐವತ್ತು ರೂಪಾಯಿ ನೂರು ರೂಪಾಯಿ ಎಕ್ಸ್ಟ್ರಾ ಕೊಟ್ಟರೆ ನಾವು ಮೂಳೆ ಕೂಡ ಹಾಕ್ತಾರೆ. ಅದು ಅದು ಹಾಕ್ಸ್ಕೊಂಡು ಬಂದರೆ ತುಂಬ ಚೆನ್ನಾಗಿರುತ್ತೆ. ಏನು ಇವತ್ತು ಬೇರೆಯವ್ರ ಹತ್ರ ತರಿಸಿದ್ದು, ಹಾಗಾಗಿ ಅವ್ರು ಹಾಕಿಲ್ಲ. ಇಲ್ಲಾಂದರೆ ಹಾಕಿ ಮಾಡಿದ್ರೆ ಈ ಟೈಮಲ್ಲಿ ಆ ಮೂಳೆ ಏನಾದರೂ ಕೊಟ್ಟಿದ್ರೆ, ಚರ್ಬಿ ಮೂಳೆ ಏನಾದರೂ ಕೊಟ್ಟಿದ್ರೆ ಈ ಟೈಮಲ್ಲಿ ಒಗ್ಗರಣೆ ಹಾಕೋ ಟೈಮಲ್ಲಿ ಹಾಕೋಬೇಕು.
ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಣ್ಣೆ ಬಿಡಬೇಕು. ಮಸಾಲೆ ಎಲ್ಲ ಸಿಮ್ಮಲ್ಲಿ ಇಟ್ಟಿದ್ದೀನಿ. ಮಸಾಲೆ ಸ್ವಲ್ಪ ಚೆನ್ನಾಗಿ ಎಣ್ಣೆ ಬಿಡಲಿ. ಅದುವರೆಗೂ ಟೊಮೊಟೊ ಕಾಯಿ ಇದೆಯಲ್ಲ, ಇದನ್ನು ಬೇರೆ ಬೇರೆ ರುಬ್ಕೋಬೇಕಾಗುತ್ತೆ. ಯಾಕೆಂದರೆ ಕಾಯಿ ಕೈಮಾಗೂ ಸ್ವಲ್ಪ ಬೇಕಾಗುತ್ತೆ, ಅದಕ್ಕೋಸ್ಕರ ಬೇರೆ ಬೇರೆ ರುಬ್ಕೋತೀನಿ. ಟೊಮೊಟೊ ಬೇರೆ, ಕಾಯಿ ಬೇರೆ ರುಬ್ಕೋತೀನಿ. ನೋಡಿ, ಒಂದು ಸ್ಪೂನಷ್ಟು ಸಾಂಬಾರಿಗೆ ರುಬ್ಬಿದ್ನಲ್ಲ ಅದೇ ಕಾಯಿನ ತೆಗೆದು ಒಂದೇ ಸ್ಪೂನ್ ಸಾಕು, ಜಾಸ್ತಿ ಏನು ಬೇಡ, ಅಷ್ಟಿದ್ರೆ ಸಾಕು, ಸಾಂಬಾರಿಗಾಗುತ್ತೆ. ಸಾಂಬಾರೆಲ್ಲ ಎಣ್ಣೆ ಎಣ್ಣೆ ಬಿಟ್ಟಿದೆ. ಈಗ ಟೊಮೊಟೊ ಮತ್ತು ಕಾಯಿ,
ಮ್ಯಾಮ್ ಏನೇ
ಸ್ವಲ್ಪ ನೀರು ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ನೋಡಿ, ಇಷ್ಟು ಇಷ್ಟು ತೆಳು ಸಾಕಿದೆ ನನಗೆ. ನಿಮಗೆ ಎಷ್ಟು ಬೇಕು, ಗಟ್ಟಿ ಬೇಕಾ ತೆಳು ಬೇಕಾ ಅಂದರೆ ಜಾಸ್ತಿ ನೀರಾಗಿ ಮಾಡಬಾರ್ದು, ಅಷ್ಟು ಚೆನ್ನಾಗಿರೋದು. ಉಪ್ಪು ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೊಳ್ಳೋಣ. ರುಚಿಗೂ ತಕ್ಕಷ್ಟು. ಹ್ಞೂ ಹುರ್ಗಡ್ಲೆ ಕೂರ ಇದನ್ನು ಪೌಡರ್ ಮಾಡ್ಕೋಬೇಕು. ಅನ್ನ ಮಾಡ್ತಾಯಿದ್ದೀನಿ ನಾನು ಈಗಿನ ಒಟ್ಟಿಗೆನೆ ಸ್ವಲ್ಪ ಅಲ್ವಾ, ಹಾಗಾಗಿ ಅಕ್ಕಿನ ತೊಳೆದು ಹೀಗೆ ಇಡ್ತೀನಿ, ಕುದಿಯೋಕ್ಕೇನು ಬಿಡಲ್ಲ ನಾನು. ಬೇಗ ಸಾಂಬಾರು ಕುದೀತಿದೆ. ಯಾಕೆಂದ್ರೆ ಕೈಮಾ ಉಂಡೆ ಕಟ್ಟೋವರೆಗೂ ಇದಕ್ಕೆ ಕೈಮಾ ಉಂಡೆ ಕಟ್ಟೋವರೆಗೂ ಅನ್ನನೂ ರೆಡಿ ಆಗ್ತಾ ಇರಲಿ, ಸಾಂಬಾರು ರೆಡಿ ಆಗ್ತಾ ಇರಲಿ, ಅದಕ್ಕೋಸ್ಕರ ಬೇಗ ಬೇಗ ಆಗೋಗ್ಲಿ ಅಂತ. ಇದಕ್ಕೆ ಇದಾಗೋಗಿದೆ. ಇದು ಕಡಲೆ ಹಿಟ್ಟು ಎಷ್ಟು ಬೇಕೋ ಅಷ್ಟು ಹಾಕೊಳ್ಳೋದು, ನೋಡಿ ಹಾಕೊಳ್ಳೋದ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ಳೋದ. ಒಂದು ಅರ್ಧ ಟೀ ಸ್ಪೂನು ಹಸಿಮೆಣ್ಸಿನ ಪುಡಿ ಹಾಕ್ತಾಯಿದ್ದೆ. ಕಡಿಮೆ ತಿನ್ನೋದು, ನಾವೆಲ್ಲ ತಿಂತೀವಿ, ನಮ್ಮ ಮನೆಯವರೇ ತಿನ್ನಲ್ಲ. ಹಾಂ, ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ ಇಷ್ಟೇ. ಇವಾಗ ಇದೆಲ್ಲ ನನ್ನ ಮಗಳದ್ದು ದೊಡ್ಡ ಕೊಟ್ಲೆ, ಏನು ಅಡುಗೆ ಮಾಡೋಕ್ಕೂ ಬಿಡಲ್ಲ ಅವಳು. ಇವತ್ತು ಸಂಡೇ ಅಲ್ವಾ, ಟಿ ವಿ ನೋಡಬೇಕು, ಅದಕ್ಕೋಸ್ಕರ. ಇನ್ನೇನು ಎಕ್ಸಾಮ್ ಸ್ಟಾರ್ಟ್ ಆಗಿದೆ ಮಕ್ಕಳದೆಲ್ಲ, ರಜಾ ಕೊಟ್ಬಿಟ್ರಂದ್ರೆ ಹೇಗೆ ತಡ್ಕೊಳ್ಳೋದು ಅಂತ ಊಹೆನೂ ಕೂಡ ಮಾಡೋಕ್ಕಾಗಲ್ಲ ನಾವು.
ಬೋಲೋ.
ಈಗ ಇದು ಇಷ್ಟು ಕ್ಲೀನಾಗಿ ಗಟ್ಟಿಯಾಗಿರಬೇಕು ನೋಡಿ, ಇಷ್ಟು ಗಟ್ಟಿ ಇರಬೇಕು, ನೀರು ನೀರು ಥರ ಇರಬಾರ್ದು. ಅವಾಗ ಉಂಡೆ ಸರಿ ಬರೆಯಲ್ಲ. ನೀರು ಯಾವುದ್ರಲ್ಲೂ ನೀರು ಜಾಸ್ತಿ ಹಾಕ್ತೇನೆ ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆನ ಹಂಗೆ ಸ್ವಲ್ಪ ಕೈ ಹತ್ಕೊಳ್ಳೋಕ್ಕೆ, ಉಂಡೆ ಕ್ಲೀನಾಗಿ ಬರಲಿ ಅಂತ ಅಷ್ಟೇ. ಈ ಥರ ಉಂಡೆ ಬರಬೇಕು ನೈಸಾಗಿ. ಅದು ಯಾವ ಉಂಡೆನೂ ಬಿರುಕು ಬಿಡಬಾರ್ದು, ಹಂಗೆ ಮಾಡ್ಕೊಳ್ಳಿ. ಇಲ್ಲಾಂದರೆ ಸಾಂಬಾರಲ್ಲಿ ಹಾಕ್ದಾಗ ಒಡೆದೋಗುತ್ತೆ. ಕೆಲವರು ದೂರ ಮೊಟ್ಟೆ ಎಲ್ಲ ಹಾಕೋತಾರೆ, ಒಡೆದೋಗುತ್ತೆ ಕೈಮಾ ಅಂತ ಮೊಟ್ಟೆ ಎಲ್ಲ ಹಾಕೋತಾರೆ. ನಾನು ಮೊಟ್ಟೆ ಹಾಕ್ತೇನೆ ಮಾಡ್ತಾಯಿದ್ದೀನಿ, ಏನು ಒಡೆಯಲ್ಲ. ಈ ಥರ ನಾವು ಸರಿಯಾದ ಪ್ರಮಾಣದಲ್ಲಿ ಎಲ್ಲನೂ ಹಾಕಿ ಮಾಡೋದ್ರಿಂದ ಏನು ಕೈಮಾ ಒಡೆಯಲ್ಲ. ಕುದೀತಾ ಇದೆ, ಕೈಮಾ ಉಂಡೆ ಹಾಕೊಳ್ಳೋದ. ಇದನ್ನ ಇವಾಗ ಸ್ವಲ್ಪ ಸಿಮ್ ಇವಾಗ ಸಿಮ್ಮಲ್ಲೇ ಇಟ್ಟಿರಬೇಕು ಸ್ವಲ್ಪ. ಇದು ಜೋರು ಮಾಡಿಬಿಟ್ಟು ಕುದಿಯೋ ಟೈಮಲ್ಲಿ ನೋಡಿ ಕುದೀತಾ ಇದೆ. ಇವಾಗ ನಾವು ಸಿಮ್ಮಲ್ಲಿಟ್ಟು ಮುಚ್ಚಿಬಿಡ್ಬೇಕು. ಇವಾಗ ಅದು ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಬೇಯ್ತಾ ಇರುತ್ತೆ. ಒಂದು ಐದರಿಂದ ಆರು ನಿಮಿಷ ಬೆಂದೋಗುತ್ತೆ. ಅದು ಬೆಂದ್ಬಿಟ್ಟು ಹೇಗೆ ಬೆಂದಿದೆ ಅಂತ ನಾವು ಹೇಗೆ ತಿಳ್ಕೊಳ್ಳೋದು ಅಂದರೆ, ಅದು ಬೆಂದಮೇಲೆ ಕೈಮಾ ಉಂಡೆ ಎಲ್ಲ ಮೇಲ್ ಬರುತ್ತೆ, ಆವಾಗ ಗೊತ್ತಾಗುತ್ತೆ, ಸರಿನಾ? ಅದುವರೆಗೆ ನಾವು ಈಗ ಅನ್ನ ಆಗ್ತಾಯಿದೆ, ಸಾಂಬಾರು ಆಗ್ತಾಯಿದೆ, ವಡೆ ಮಾಡ್ಕೊಬಿಡೋದ, ಫ್ರೈ ಮಾಡ್ಕೊಬಿಡೋದ. ಹ್ಞೂ ಇವಾಗ ಸಾಂಬಾರು ರೆಡಿಯಾಗಿದೆ, ಅನ್ನನೂ ಆಲ್ಮೋಸ್ಟ್ ರೆಡಿ ಆಗ್ತಿದೆ. ಅದುವರೆಗೆ ಬೇಗ ನಾವು ವಡೆ ಥರ ಈ ಥರ ನೋಡಿ ವಡೆ ಥರ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ತವದಲ್ಲೇ ಬೇಯಿಸ್ಕೋಬೋದು. ಎಣ್ಣೆ ಹಾಕ್ಕೊಂಡು ಹೀಗೆ ಎರಡು ಕಡೆನೂ ಚೆನ್ನಾಗಿ ಬೇಯಬೇಕು.
हो गया।
ಹಿಂಗೆ ಮುಟ್ಟು ನೋಡಿದ್ರೆ ಗೊತ್ತಾಗುತ್ತೆ, ಏನಿಲ್ಲ ಬೆಂದೋಗುತ್ತೆ ಬೇಗ, ಏನಿಲ್ಲ ಬೇಗನೆ ಬೆಂದೋಗುತ್ತೆ, ಸರಿನಾ?
ಈಗ ನಾವು ರಂಜಾನ್ ಸ್ಟಾರ್ಟ್ ಆದಾಗ ಡೈಲಿ ಏನು ನಂಚ್ಕೊಳ್ಳೋಕ್ಕಿಂತ ತಿನ್ನೋಕ್ಕಾಗಲ್ಲ. ನಾವು ಬಕ್ರೀದ್ ಟೈಮಲ್ಲಿ ಇಲ್ಲ ರಂಜಾನ್ ಟೈಮಲ್ಲಿ ನಾವು ಮಟನ್ನ ತಂದು ಈ ಥರ ಉದ್ದುದ್ದಾಗಿ ಕುಯ್ದು ನೋಡಿ, ಈ ಥರ ಉದ್ದುದ್ದಾಗಿ ಕುಯ್ದು, ಸರಿನಾ? ಅದಕ್ಕೆ ಸ್ವಲ್ಪ ಮಸಾಲೆ ಹಾಕಿ ಬಿಸಿಲಲ್ಲಿ ಒಣಗಿಸಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀವಿ ನಾವು. ಅದನ್ನು ಎಣ್ಣೆಯಲ್ಲಿ ಕರೆದ್ಬಿಟ್ಟು ಊಟದ ಜೊತೆ ನಂಚ್ಕೊಂಡು ತಿಂತೀವಿ. ಇವಾಗ ಹೇಗೆ ಮೀನನ್ನೆಲ್ಲ ಸು ಒಣಗಿಸ್ಬಿಟ್ಟು ಕರ್ಮೀನೆಲ್ಲ ಎಣ್ಣೆಲಿ ಫ್ರೈ ಮಾಡಿ ತಿಂತಾರಲ್ಲ, ಹಾಗೇನೆ ಈ ಮಟನ್ ಕೂಡ ಹಾಗೇನೆ ನಾವು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಫ್ರೈ ಮಾಡಿ ತಿಂತೀವಿ, ಸರಿನಾ? ಬನ್ನಿ, ಅದಕ್ಕೆ ಏನೇನು ಬೇಕು ನೋಡೋದ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದಿಷ್ಟು, ಒಂದು ಎರಡು ಮೂರು ಸ್ಪೂನ್ ಹಾಕಿದ್ದೀನಿ. ಅಷ್ಟು ಉಪ್ಪು ಹಾಕ್ಬೇಕು. ದೂರ್ಸೋದಕ್ಕೆ ಇವಾಗ ನಾನು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊತೀನಿ. ಇದನ್ನ ಮಿಕ್ಸ್ ಮಾಡ್ಕೊಂಡು ಇವಾಗ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀನಿ. ಮತ್ತು ನಾಳೆ ಬಿಸಿಲು ತುಂಬ ಚೆನ್ನಾಗಿರುತ್ತಲ್ವ, ಆವಾಗ ಇದನ್ನು ಒಂದು ತಟ್ಟೆ, ದೊಡ್ಡ ತಟ್ಟೆ ತಗೊಂಡು ಅದರಲ್ಲಿ ಎಲ್ಲ ಇಟ್ಬಿಟ್ಟು ಮೇಲ್ಗಡೆ ಒಂದು ಬಟ್ಟೆ ಮುಚ್ಚಿ ಒಣಕಾಯಿ ಇಡ್ತೀನಿ. ಒಂದು ಐದರಿಂದ ಆರು ದಿನ ಬೇಕಾಗುತ್ತೆ ಒಣಗೋಕೆ. ತುಂಬ ಚೆನ್ನಾಗಿ ಈ ಬಿಸಿಲಲ್ಲಂತೂ ಮೂರು ನಾಲ್ಕು ದಿನಕ್ಕೆ ಒಣಗೋಗುತ್ತೆ. ಬಟ್ ಇನ್ನೂ ಚೆನ್ನಾಗಿ ಒಣಗಬೇಕು ಒಳಗಡೆ ಎಲ್ಲ ಅಂತ ಹೇಳಿದ್ರೆ ಅಷ್ಟು ದಿನ ಆಗುತ್ತೆ. ಈಗ ನಮಗೆ ಮಂಗಳವಾರದಿಂದ ಸ್ಟಾರ್ಟ್ ಆಗುತ್ತೆ ಉಪವಾಸ. ಅದರಿಂದ ಇವಾಗ ನಾವೆಲ್ಲ ಪ್ರಿಪೇರ್ ಮಾಡಿ ಇಟ್ಕೋಬೇಕು ಪ್ರಿಪೇರ್ ಮಾಡಿ ಇಟ್ಕೋಬೇಕು ಸರಿನಾ? ನಿಮ್ಮ ಹಬ್ಬಗಳಲ್ಲಿ ಏನು ಮಾಡ್ತೀರಾ ನನಗೆ ಗೊತ್ತಿಲ್ಲ, ಅಷ್ಟಾಗಿ ನಾನು ನೋಡಿಲ್ಲ. ನಮ್ಮ ಹಬ್ಬಗಳಲ್ಲಿ ಈ ಥರ ಮಾಡ್ಕೋಬೇಕು ರಂಜಾನ್ಗೆ. ಮತ್ತು ಬಕ್ರೀದ್ಗೆ ಮರಿಯೆಲ್ಲ ಕುಯ್ತಾರಲ್ವ, ಅವಾಗ ಕೂಡ ಮೂರು ಪಾಲು ಮಾಡ್ತಾರೆ. ಒಂದು ಬಡವ್ರಿಗೆ, ಅಂದರೆ ಬಡವ್ರಿಗೆ, ಒಂದು ಮಾಮೂಲಿ ನೆಂಟರುಗಳಿಗೆ ಯಾರೆಲ್ಲ ಇರ್ತಾರಲ್ಲ ಅವ್ರಿಗೆ, ಮತ್ತು ಇನ್ನೊಂದು ಕುಯ್ತಿರ್ತಾರಲ್ಲ ಮನೆಗೆ ಅವ್ರಿಗೆ. ಆ ಥರ ಮಾಡ್ಕೊಂಡಾಗ ಇನ್ನು ಮಿಕ್ ಒಂದೇ ಸತಿ ಅಷ್ಟೆಲ್ಲ ತಿನ್ನೋಕ್ಕಾಗಲ್ಲ ಅಲ್ವಾ? ಅವಾಗ ಏನು ಮಾಡ್ತಾರೆ ಅಂದರೆ ಸ್ವಲ್ಪ ಅಡುಗೆ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಈ ಥರ ಉದ್ದುದ್ದಕ್ಕೆ ಕುಯ್ದು ಕುಯ್ದು ಅವಾಗಲೂ ಕೂಡ ಹಿಂಗೆ ಮಾಡಿ ಸ್ಟೋರ್ ಮಾಡಿ ಇಟ್ಕೋತಾರೆ. ಅದು ಒಂದು ತಿಂಗಳವರೆಗೂ ತಿನ್ಬೋದು. ನೋಡಿ, ಎಲ್ಲ ಮಿಕ್ಸ್ ಆಗಿದೆ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಫ್ರಿಜ್ಜಲ್ಲಿ ಇಟ್ಬಿಟ್ರೆ. ಇವಾಗ ಇನ್ನು ನಾಳೆ ಇದನ್ನ ತಗೊಂಡೋಗಿ ಫ್ರಿಜ್ಜಲ್ಲಿ ಇಡೋದ, ಇವಾಗ ಫ್ರಿಜ್ಜಲ್ಲಿ ಇಡೋದ. ಇನ್ನೊಂದು ವಿಷಯ ಗೊತ್ತಾ, ಮಾವಿನ ಹಣ್ಣು ತಂದಿದ್ದಾರೆ ನಮ್ಮ ಮನೆಯವರು, ತುಂಬ ಖುಷಿ ಆಯಿತು. ಆದರೆ ಏನು ಗೊತ್ತಾ, ಮಾವಿನ ಹಣ್ಣಂತೂ ಖುಷಿ ಪಡೋದು ಅಷ್ಟೇ. ಸೀಸನ್ ಟೈಮಲ್ಲಿ ನಾವು ತಿನ್ನುವಾಗ ಇರಲ್ಲ, ಸಪ್ಪೆ ಸಪ್ಪೆ ಇರುತ್ತೆ, ಸ್ವೀಟ್ ಇರೋದೇ ಇಲ್ಲ. ಫ್ರಿಜ್ಜಲ್ಲಿ ಇಡೋದ. ಇದು ರೆಡಿಯಾಗಿದೆ ನೋಡಿ, ಬಿಸಿ ಬಿಸಿ ಸಾಂಬಾರೆಲ್ಲ ರೆಡಿಯಾಗಿದೆ ನೋಡಿ. ಕೈಮಾ ಉಂಡೆ ಎಲ್ಲ ಮೇಲೆ ಬಂದಿದೆಯಲ್ವಾ, ಆ ಥರ ಬರಬೇಕು, ಸರಿನಾ? ರೈಸು ರೆಡಿ, ಕೈಮಾ ಫ್ರೈನೂ ರೆಡಿಯಾಗಿದೆ. ಇವಷ್ಟೇ ಇವತ್ತಿನ ಸ್ಪೆಷಲು ಅಷ್ಟೇ. ರೆಡಿ. ಬಿಸಿ ಬಿಸಿ ಕೈಮಾ ಉಂಡೆ ಸೋಡು. ಒಂದಾದರೂ ಹೊಡೆದಿದ್ಯಾ ನೋಡಿ, ಒಂದಾದರೂ ಹೊಡೆದಿದ್ಯಾ? ಇಲ್ಲ ಅಲ್ಲ. ಬಿಸಿ ಅನ್ನಕ್ಕೆ keema sambar
Ready ready ready.
ನೋಡಿ. ಕೈಮಾ ಉಂಡೆ ಸಾಂಬಾರು, ಬಿಸಿ ಕೈಮಾ ವಡೆ, ಈರುಳ್ಳಿ ತಿಂತಾಯಿದ್ರಂತೂ ಫುಲ್ ಸಂಡೇ ಸ್ಪೆಷಲ್ಲು, ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನನ್ನ ಮಗಳು ಹೇಳ್ಕೊಡ್ತಾ ಇದ್ದಾಳೆ ನನಗೆ.
ಬೋಲೋ ಹೊರ.
ಸಂಡೇ ಸ್ಪೆಷಲ್ ಉಂಡೆ ಸಾಂಬಾರು ಮತ್ತು ಕೈಮಾ ವಡೆ ಮಾಡಿದ್ದೀನಿ. ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನು ಜಾಸ್ತಿ ಏನು ಸ್ಪೆಷಲ್ ಮಾಡೋಕ್ಕಾಗಿಲ್ಲ, ಇದು ಮಾಡಿದ್ದೀನಿ. ಬನ್ನಿ ಊಟ ಮಾಡೋದ ಎಲ್ಲರೂ. ಆಮೇಲೆ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಪ್ಲೀಸ್ ಪ್ಲೀಸ್ ಎಲ್ಲರಿಗೂ ಹೇಳ್ಕೊತಿದ್ದೀನಿ ಅಷ್ಟೇ. ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋನೂ ಹಾಕ್ತಿದ್ದೀನಿ ನಾನು. ಈ ಥರ ವೆರೈಟಿ ವೆರೈಟಿ ಅಡುಗೆ ಎಲ್ಲ ಮಾಡ ಮಾಡ್ತೀನಿ, ಸರಿನಾ? ಮತ್ತು ಇವತ್ತು ಇವಾಗ ಹೋಗಿ ಊಟ ಮಾಡೋದೆ, ಊಟ ಮಾಡ್ಕೊಂಡು ಮಲ್ಕೊಳ್ಳೋದು ಅಷ್ಟೇ. ಈಗ ಅಡುಗೆ ಮನೆ ಕ್ಲೀನ್ ಮಾಡಿಬಿಡ್ತೀನಿ, ಅದಾದಮೇಲೆ ಊಟ ಮಾಡಿಕೊಂಡು ಮಲ್ಕೊಳ್ಳೋದು ಅಷ್ಟೇ. ಇನ್ನು ಮತ್ತೆ ನಾನು ನಾಳೆ ಸಿಗ್ತೀನಿ ಹೊಸ ಅಡುಗೆಯೊಂದಿಗೆ. Take care, bye bye.
Love you ಕಣ.